ಈ ಆಕರ್ಷಕ ಸಾರನ್ನು ಮಾಡೋದನ್ನು ಕಲಿಯೋಣ. ಈಗ
ಇದಕ್ಕೆ ಒಂದು ಪುಟ್ಟ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಸಣ್ಣ ಉರಿಯಲ್ಲಿ ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ಬೇಗ ರೋಸ್ಟ್ ಆಗುತ್ತೆ. ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಇನ್ನೇನು ರೋಸ್ಟ್ ಆಗ್ತಾ ಬಂತು ಅನ್ನೋವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಮತ್ತು ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಆರು ಏಳು ಎಸಳು ಬೆಳ್ಳುಳ್ಳಿ ಹಾಕೋಣ. ಇದಿಷ್ಟು ಹಾಕಿದ್ರೆ ಇಬ್ಬರಿಗೆ ಆಗುತ್ತೆ ಸಾರು. ಕಡಲೆಕಾಯಿ ಬೀಜ ಹಸಿ ಇರಬಾರ್ದು, ಆ ಥರ ಹುರ್ಕೋಬೇಕು. ಒಂದು ಚಿಟಿಕೆ ಅರಿಶಿಣ ಈಗ ಕೊನೆಯಲ್ಲಿ ಹಾಕ್ಕೊಳ್ಳೋಣ ಇಳಿಸೋಕೆ ಮುಂಚೆ. ಮತ್ತು ಅದೇ ಬಾಣಲೆಗೆ ಒಂದು ಸಣ್ಣ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಚಿಟುಕುಟ್ಟಿದ ಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿತು ಉದ್ದಿನಬೇಳೆ ಕೂಡ. ಈಗ ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೊಳ್ಳೋಣ. ಇಷ್ಟು ರೋಸ್ಟ್ ಆಗೋವರೆಗೂ ಈರುಳ್ಳಿನ ಹುರ್ಕೋಬೇಕು. ಆಮೇಲೆ ಇದ್ರ ಮೇಲೆ ಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ಆಗುತ್ತೆ, ಆದರೆ ಒಳ್ಳೆಯದು. ಇವಾಗ ಆವಾಗಲೇ ಹುರಿದಿದ್ವಲ್ಲ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಒಳ್ಳೆ ನೀರು ಹಾಕ್ಕೋಬೇಕು, ಮತ್ತು ಕುದಿಸೋ ಹಾಗಿಲ್ಲ, ಹಸಿ ಸಾರಿದು. ಮತ್ತು ಬೆಲ್ಲನೂ ಹಾಕ್ಕೊಂಡು ಒಳ್ಳೆ ನೀರು ಕುಡಿಯೋ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಇಷ್ಟು ರುಬ್ಕೊಂಡಿದ್ದೀನಿ. ಇನ್ನೂ ನುಣ್ಣಗೆ ಬೇಕಂದರೆ ಬೇಕಿದ್ರೆ ರುಬ್ಕೋಬಹುದು. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ರುಬ್ಬೋಕೆ ಬೇಕಾದರೂ ಕಲ್ಲುಪ್ಪು ಹಾಕ್ಕೋಬೋದು. ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಗ್ಗರಣೆ ಮಾಡಿರ್ತೀವಲ್ವ ಈರುಳ್ಳಿ, ಉದ್ದಿನಬೇಳೆ ಎಲ್ಲ, ಅದನ್ನು ಎಲ್ಲ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೋಬಹುದು. ಇವಾಗ ನಮ್ಮ ಕಡಲೆಕಾಯಿ ಸಾರು ತಯಾರಾಗಿದೆ. ಅನ್ನಕ್ಕೆ ಹಾಕ್ಕೋಬೋದು. ಗಟ್ಟಿಯಾಗಿ ಮಾಡಿದ್ರೆ ಬೇರೆ ಏನಕ್ಕಾದರೂ ನಂಚ್ಕೊಳ್ಳೋಕೆ ಕೂಡ ಮಾಡ್ಕೋಬಹುದು.